ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಉಳಿದಿರೋ ಚಪಾತಿನ ಯಾಕೆ ವೇಸ್ಟ್ ಮಾಡ್ತೀರಾ? ಈ ಥರ sweet ಮಾಡ್ಕೊಂಡು ತಿನ್ಬೋದಲ್ಲ. ಸೊ ಉಳಿದಿರೋ ಚಪಾತಿಯಿಂದ ಯಾವ ಥರ ಹಲ್ವಾ ಮಾಡ್ತೀನಿ ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂದರೆ, ಉಳಿದಿರೋ ಚಪಾತಿನ ಈ ಥರ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ನೀರು, ಕುಟ್ಕೊಂಡಿರೋ ನಾಲ್ಕು ಏಲಕ್ಕಿ, ಸ್ವಲ್ಪ ತುಪ್ಪ. ಇವಾಗ ಯಾವ ಥರ ಮಾಡೋದು Chapati Halwa ಅಂತೇಳಿ ತೋರಿಸ್ತೀನಿ. ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ ನೀರು ಹಾಕ್ಕೋತೀನಿ. ಈ ಕನ್ಸಿಸ್ಟೆನ್ಸಿ ಒಳಗೆ ಮಾಡಿ ಚೆನ್ನಾಗಿ ಬರುತ್ತೆ Chapati Halwa. ಸೊ ಇದಕ್ಕೆ ಅರ್ಧ ಕಪ್ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬೆಲ್ಲ ಕರಗೋವರೆಗೂ ಕುದಿಸ್ಕೋತೀನಿ. ಸಿಂಪಲ್ ಇದೆ, ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಉಳಿದಿರೋ ಚಪಾತಿನ ಈ ಥರ sweet ಮಾಡಿ ತಿನ್ಬೋದು. ಚಪಾತಿನೂ ವೇಸ್ಟ್ ಆಗೋದಿಲ್ಲ ಮತ್ತು ಡಿಫ್ರೆಂಟಾಗಿ ಇರುತ್ತೆ. ಸೊ ಬೆಲ್ಲ ಕರಗುವರೆಗೂ ಕುದಿಸ್ಕೋಬೇಕು. ಸೊ ಇವಾಗ ಸ್ವಲ್ಪ ಕರಗಿದೆ ಬೆಲ್ಲ ಎಲ್ಲ. ಚೆನ್ನಾಗಿ ಕುದಿಸ್ಕೋಬೇಕು ಬೆಲ್ಲ ಕರಗುವರೆಗೂ. ಸೊ ನೋಡ್ಬೋದು ಕುದಿಯಾಕತೈತಿ. ಇದಕ್ಕೆ ಕುಟ್ಕೊಂಡಿರೋ ನಾಲ್ಕು ಏಲಕ್ಕಿನ ಸೇರಿಸ್ಕೊಂಡೆ. ಸಿಪ್ಪೆ ಸಮೇತ ಸೇರಿಸ್ಕೊಂಡ್ರು ಅದ್ರ ಫ್ಲೇವರ್ ಚೆನ್ನಾಗೇ ಬರುತ್ತೆ, ಸಿಪ್ಪೆಯಲ್ಲೂ ಫ್ಲೇವರ್ ಇರುತ್ತೆ. ಸೊ ಹಾಗಾಗಿ ಸಿಪ್ಪೆ ಸಮೇತ ನಾನು ಕುದಿಸ್ಕೊತಾ ಇದ್ದೀನಿ. ಸೊ ಇದಕ್ಕೆ ಕಟ್ ಮಾಡ್ಕೊಂಡಿರೋ ಎರಡು ಚಪಾತಿನ ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಕುದಿಬೇಕು, ಒಂದು ಟೆನ್ ಮಿನಿಟ್ಸಾರು ಬೇಕು ಚೆನ್ನಾಗಿ ಕುದಿಯೋದಿಕ್ಕೆ. ಇದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕಿದರೆ ಘಮನೂ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ತುಪ್ಪ ಆ್ಯಡ್ ಆನ್ ಮಾಡಿಕೊಂಡೆ. ಸೊ ಇವಾಗ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೋಬೇಕು. ಇದು ಸೇಮ್ Chapati Halwa ಮಾಡಿ ಚಪಾತಿಲಿಂದ ಮಾಡಿದಾರೇನೋ ಅಂತಲೇ ಗೊತ್ತೇ ಆಗೋದಿಲ್ಲ. ಸೊ ಈ ಥರ ಮಾಡಿ ಕೊಡಿ, ಚೆನ್ನಾಗಿರುತ್ತೆ. Sweet ಡಿಫ್ರೆಂಟಾಗಿರುತ್ತೆ. ಬರೀ ಶಾವಿಗೆ ಪಾಯಸ ಅದು ಇದು ಅಂತೇಳಿ ಬೇರೆ ತಿಂದು ಬೋರ್ ಆಗಿದ್ದರೆ ಈ ಥರ ಉಳಿದಿರೋ ಚಪಾತಿನೂ ವೇಸ್ಟ್ ಆಗೋದಿಲ್ಲ, ಮತ್ತು ಈ ಥರ ಡಿಫ್ರೆಂಟಾಗಿರೋ sweet ರೆಡಿ ಮಾಡ್ದಂಗೆ ಆಗುತ್ತೆ. ಸೊ ನೋಡ್ಬೋದು ಚೆನ್ನಾಗಿ ಕುದಿಯೋಕತ್ತೈತಿ. ಇದು ಚಪಾತಿಯಿಂದ ಮಾಡಿದ್ದಾರೆ ಅಂತ ಗೊತ್ತೇ ಆಗೋದಿಲ್ಲ. ನೋಡಿ, ಟ್ರೈ ಮಾಡಿ ಒಮ್ಮೆ, ಗೊತ್ತಾಗುತ್ತೆ.
ಚೆನ್ನಾಗಿ ಕುದಿಸ್ಕೋಬೇಕು.
A few minutes later.
Fifteen minutes ಆದರೂ ಬೇಕು. ಸೊ ಇವಾಗ ನೋಡಿ, ಚೆನ್ನಾಗಿ ಕುದ್ದಿದೆ. ಇಷ್ಟೇ ಸಿಂಪಲ್ ಇದೆ, ಟೇಸ್ಟು ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಇವಾಗ ರೆಡಿ ಆಗಿದೆ. ಒಂದು ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡಿದರೆ ಮುಗೀತು. ನೋಡ್ಬೋದು, ರುಚಿಕರವಾದ ಉಳಿದಿರೋ ಚಪಾತಿಯಿಂದ ಈ ಥರನೂ ಸ್ವೀಟ್ ಮಾಡ್ಬೋದು ಅಂಥೇಳಿ ಗೊತ್ತಾಗುತ್ತೆ. ನೋಡಿ, ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಉಳಿದಿರೋ ಚಪಾತಿಯಿಂದ ಹಲ್ವಾ ರೆಡಿ, ಸವಿಯಲು ಸಿದ್ಧ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಹೆಚ್ಚು ಹೆಚ್ಚು ಫುಡ್ ರೆಸಿಪೀಸ್ನ ಶೇರ್ ಮಾಡ್ತೀನಿ. Thank you. Have a nice day. Bye.